Hi guys, welcome back to our channel. So ಆಷಾಡ ಶುಕ್ರವಾರ ಆಗಿರೋದ್ರಿಂದ ಮಾರ್ನಿಂಗ್ ಬೇಗ ಎದ್ದು ನಾನು ಪೂಜೆ ಮಾಡೋ ರುಟೀನ್ ಇರುತ್ತೆ. ಹಾಗಾಗಿ ಇವತ್ತು ಕೂಡ ಐದು ಮುಕ್ಕಾಲ್ಗೆ ಎದ್ದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಈಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಬನ್ನಿ ಈಗ ಪೂಜೆ ಮಾಡ್ಕೊಳ್ಳೋಣ ಬೇಗ ಬೇಗ. ಯೂಶ್ವಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಪೂಜೆ ಅಂದರೆ ವಾರದ ದಿನ ಅರ್ಲಿ ಮಾರ್ನಿಂಗೇ ನಾನು ಪೂಜೆನ ಪ್ರಿಫರ್ ಮಾಡ್ತೀನಿ. Because ಇಡೀ ದಿನ ಸ್ವಲ್ಪ ರೆಸ್ಟಲ್ಲಿರ್ಬೋದು ಒಂದೊಂದು ರೀಸನ್. ಇನ್ನೊಂದು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡೋದ್ರಿಂದ, ಸೂರ್ಯೋದಯ ಆಗ ಮುಂಚೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಸೊ ಅದೇನೋ ನನಗೆ ಅವಾಗಿನಿಂದ ಇದೇ ರೂಢಿ ಬಂದಿರೋದ್ರಿಂದ ನಾನು ಜಾಸ್ತಿ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡೋದೇ ಜಾಸ್ತಿ. ಸೊ ಬನ್ನಿ ಈಗ ಪೂಜೆ ಮುಗಿಸ್ಕೊಂಡು ಟಿಫನ್ಗೆ ಏನು ಮಾಡಬೇಕು ಅಂತ ಇನ್ನೂ ಥಿಂಕ್ ಮಾಡಿಲ್ಲ. ಸೊ ಟಿಫನ್ ಮುಗಿಸ್ಕೊಂಡು ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಆ್ಯಂಡ್ ತುಂಬ ಲಾಂಗ್ ಟೈಮ್ ಆದಮೇಲೆ ನಾನು ನನ್ನ ಡೈಲಿ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ಇವಾಗ.
ಹಿಂದಿನ ದಿನ ನೈಟೇ ನಾನು ಮನೆಯೆಲ್ಲ ಒರೆಸ್ಕೊಂಡು ನೀಟಾಗಿ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿರ್ತೀನಿ. ಆ್ಯಂಡ್ ಇದು ಮಾರ್ನಿಂಗೆ ನಾನು ಫಸ್ಟು ಎಲ್ಲದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟಾದಮೇಲೆ ನನ್ನ ಸ್ಟ್ಯಾಂಡ್ಗೆ ಅದನ್ನು ದೇವ್ರ ಸಾಮಾನೆಲ್ಲ ಎತ್ತಿಟ್ಕೊಂಡು ಪೂಜೆ ಆಮೇಲೆ ಪೂಜೆ ಮಾಡ್ಕೊತೀನಿ.
ಪೂಜೆ ಎಲ್ಲ ಮುಗೀತು. ದೇವ್ರ ಮನೆ ಇಲ್ಲದೆ ಇರೋದ್ರಿಂದ ಈ ಥರ ಸ್ಟ್ಯಾಂಡಲ್ಲಿ ಇಟ್ಕೊಂಡು ಪೂಜೆ ಮಾಡೋದಾಗುತ್ತೆ. ಹಾಗಾಗಿ ಪೂಜೆ ಮಾಡೋದೆಲ್ಲ ವೀಡಿಯೋಸ್ ತೊಗೊಳಕ್ಕಾಗಲ್ಲ. ಸೊ ಫೈನಲಿ ಪೂಜೆ ಎಲ್ಲ ಮುಗಿಸಿ ಶುಕ್ರವಾರ ಟೈಮ್ ಬಂದಾಗ ನಾನು ನಿಂಬೆಹಣ್ಣು ದೀಪಗಳನ್ನ ಹಚ್ಚುತ್ತೇನೆ. ಸೊ ಅದು ಒಂಥರ ಗುಡ್ ವೈಬ್ಸ್ ಕೊಡುತ್ತೆ ದೇವರಿಗೆ ಆಗಲಿ ಮನೆಗೆ ಆಗಲಿ. ಎಲ್ಲ ಮುಗಿಸ್ದೆ. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಇವತ್ತು ಟಿಫನ್ಗೆ ರೊಟ್ಟಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ ಇವತ್ತು ಟಿಫನಿಗೆ. ರಾಗಿ ರೊಟ್ಟಿ ಅಂತಂದರೆ ನನಗೆ ಯೂಶ್ವಲಿ ತಟ್ಬಿಟ್ಟು ಕೈಯಿಂದ ಎತ್ತಾಕ್ತಾರಲ್ಲ ಅದು ಬರಲ್ಲ. ಸೊ ರೊಟ್ಟಿ ಶೀಟ್ ಇರುತ್ತಲ್ಲ, ಸೊ ಅದರಲ್ಲಿ ನಾನು ರಾಗಿ ರೊಟ್ಟಿ ಮಾಡೋದು. ಹಾಗಾಗಿ ರಾಗಿ ರೊಟ್ಟಿಗೆ ಎಲ್ಲ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೀನಿ ನೋಡಿ. ಸೊ ಹಿಟ್ಟೆಲ್ಲ ರೆಡಿ ಆಗಿದೆ. ಈಗ ನಾನು ನಂದು ಮಾರ್ನಿಂಗ್ ಡ್ರಿಂಕ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನೊಂದು ಚಾಲೆಂಜ್ ಇಟ್ಕೊಂಡಿದ್ದೀನಿ, ನೋಡೋಣ ಇನ್ ಕೇಸ್ ಅದೇನಾದ್ರು ಸಕ್ಸಸ್ಫುಲ್ ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಾನು ಹೆವಿ ಫುಡ್ಡಿ ಆಗಿರೋದ್ರಿಂದ ನನ್ನ ಕೈಲಿ ಫುಡ್ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಸೊ ಹಾಗೂ ಕಂಟ್ರೋಲ್ ಮಾಡಿಕೊಂಡು ನಾನು ಇದೊಂದು ಚಾಲೆಂಜ್ನ ತೊಗೊಂಡಿದ್ದೀನಿ ಅಂತ ಹೇಳ್ಬೋದು. ಸೊ ಅದೇನು ಡ್ರಿಂಕು ಅಂತ ತೋರಿಸ್ತೀನಿ ಬನ್ನಿ. ಯೂಶ್ವಲಿ ಮಾರ್ನಿಂಗ್ ಎದ್ದಾಗ ನಾನು ಈ ಥರ ವಾಟರ್ ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಗೂ ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ನೀರೀಗ ಅಷ್ಟಿದೆ ಅಲ್ವಾ, ಅದು ಆಫ್ ಆಗಬೇಕು ಅಲ್ಲಿವರೆಗೂ ಅದನ್ನು ಗಟ್ಟಿಯಾಗಿ ಕುದಿಸ್ಕೊಂಡು ಕುಡಿಯೋದು. ಸೊ ಈ ಡ್ರಿಂಕಿಂದ ನಮ್ಮ ವೆಯ್ಟ್ ಲಾಸ್ಗೆ ತುಂಬಾ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಇದರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಂದೆ ಇನ್ನೂ ಒಳ್ಳೊಳ್ಳೆ ಮೀನ್ಸ್ ಡಯಟ್ ಪ್ಲ್ಯಾನ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೋಪ್ಫುಲ್ ಹೆಂಗಾಗುತ್ತೆ ಅಂತ ಹೇಳಿ. ಹಾಗೆ ಸ್ವಲ್ಪ ನಮ್ಮ ಕಿಚನ್ ಕೂಡ ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ದೀವಿ. ಸೊ ಇದನ್ನು ಈಗ ಮಾಡಿಸ್ಕೊಂಡೆ ಅಪ್ಪನ ಹತ್ರ.
ಇದು ಬಾಕ್ಸಸ್ಸಲ್ಲೇ ಇಡೋಣ ಅಂತ ಹೇಳಿ. ಹಾಗೂ ಪಾತ್ರೆ ಸ್ಟ್ಯಾಂಡ್ ಕೂಡ ಈ ಕಡೆ ಶಿಫ್ಟ್ ಮಾಡಿದ್ದೀವಿ. ಸೊ ನಮಗೆ ಒಂದು ಸ್ವಲ್ಪ ಯುಟಿಲಿಟೀಸ್ ಜಾಸ್ತಿನೇ ಸಿಕ್ತು ಇವಾಗ ಕಿಚನ್ಗೆ ಅಂತಲೇ ಹೇಳ್ಬೋದು. ಸೊ ಇವತ್ತು ರಾಗಿ ರೊಟ್ಟಿಗೆ ಉಪ್ಪು ಸಾಂಬಾರು ಖಾರ ಇದೆ, ಅದ್ರ ಜೊತೆಗೆ ತುಪ್ಪ ಹಾಕೊಂಡು ಅಥವಾ ಬೆಣ್ಣೆ ಇದ್ದರೆ ಅದು ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಬಟ್ ಇವತ್ತು ಸುದಿ ಅದನ್ನು ತಿನ್ನಲ್ಲ ಅಂತ ಹೇಳಿ ನಾನು ಅದಕ್ಕೆ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ರೊಟ್ಟಿ ಹೇಗೆ ತಟ್ತೀನಿ, ಹೇಗೆ ಮಾಡ್ತೀನಿ ನಾನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಸೊ ಅಷ್ಟರಲ್ಲಿ ಇದು ನೀರು ಕುದಿಯುತ್ತೆ. ಆ್ಯಂಡ್ ಎಲ್ಲರಿಗೂ ಎರಡನೇ ಆಷಾಢ ಶುಕ್ರವಾರದ ಶುಭಾಶಯಗಳು. ನೋಡಿ, ಈ ಥರ ಬರುತ್ತೆ ಅದು ಡ್ರಿಂಕ್ಸು. ಸ್ಟಾರ್ಟಿಂಗ್ ಕುಡಿಬೇಕಾದ್ರೆ ಸ್ವಲ್ಪ ಒಗ್ರು ಒಗ್ರು ಅನಿಸುತ್ತೆ, ಬಟ್ ಅಡ್ಜಸ್ಟ್ ಆದಮೇಲೆ ಏನಿಲ್ಲ. ಇದಕ್ಕೆ ಬೇಕು ಅಂತ ಹೇಳಿದ್ರೆ ನೀವು ಹನಿ ಅಥವಾ ಚಿಯಾ ಸೀಡ್ಸ್ನ ಹಾಕ್ಕೊಂಡು ಕುಡಿಬೋದು, ಆಪ್ಷನಲ್ಲು. ನಾನು ಡೈರೆಕ್ಟ್ ಹೀಗೆ ತಗೊತೀನಿ.
ಯೂಶ್ವಲಿ ನನಗೆ ರೊಟ್ಟಿ ಅಂತ ಏನು ಹಾಕೋಕ್ಕೆ ಬರಲ್ಲ, ಬಟ್ ತುಂಬ ಇಷ್ಟ ನನಗೆ ಹಾಕಬೇಕು ಕಲಿಬೇಕು ಅಂತ. ನನಗೆ ರೊಟ್ಟಿ ತಟ್ಟಿದ್ರೆ ಅದನ್ನು ಎತ್ತಕ್ಕೆ ಬರಲ್ಲ, ಹಾಗಾಗಿ ನಾನು ಈ ಥರ ಒಂದು ಐಡಿಯಾನ ಕಂಡಿಟ್ಕೊಂಡೆ. ಸೊ ಈಗೆಲ್ಲ ಹೊರಗಡೆ ಬಟರ್ ಪೇಪರ್ ಅಥವಾ ರೊಟ್ಟಿ ಮೇಕರ್ ಪೇಪರ್ ಅಂತೆಲ್ಲ ಬರುತ್ತೆ, ಅದನ್ನೇನು ನಾನು ಯೂಸ್ ಮಾಡಲ್ಲ. ಸೊ ಅವಾಗೆಲ್ಲ ನಾವು ಸೀರೆ ತೊಗೊಬೇಕಾದ್ರೆ ಒಳಗಡೆ ಈ ಥರ ಒಂದು ಶೀಟ್ ಕೊಡ್ತಿದ್ರಲ್ವ, ಅದೊಂಥರ ಬಟರ್ ಪೇಪರ್ ಥರನೇ ಇದೆ. ಅದರಲ್ಲಿ ನಾನು ರೊಟ್ಟಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ರೊಟ್ಟಿನ ನೀಟಾಗಿ ಸಣ್ಣಕ್ಕೆ ತೆಳುವಾಗಿ ತಟ್ಕೊಂಡು ನಾನು ಬೇಯಿಸ್ಕೊತೀನಿ. ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನೀರು ಹಾಕಾದ್ರೆ ಬೇಯಿಸ್ಕೊಬೋದು ಅಥವಾ ಎಣ್ಣೆ ಹಾಕಾದ್ರೂ ಬೇಯಿಸ್ಕೊಬೋದು, ಚೆನ್ನಾಗಿರುತ್ತೆ. ಕಾಂಬಿನೇಷನ್ಗೆ ನಾನಿವತ್ತು ಕಾಯಿ ಚಟ್ನಿ ಮತ್ತು ಉಪ್ಪು ಸಾಂಬಾರು ಖಾರದಲ್ಲಿ ತಿಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಒಂದು ಟ್ರೈ ಮಾಡಿ.
ಸೊ ಗೈಸ್, ಟೈಮ್ ಬಂದು ಟ್ವೆಲ್ ಫಾರ್ಟಿ ಫೈವ್ ಆಗ್ತಾ ಇದೆ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ಬ್ಲೌಸ್ ಸ್ಟಿಚಿಂಗ್ ಇತ್ತು, ಹಾಗಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಸೊ ಸ್ಟಾರ್ಟಿಂಗ್ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗ ಆಲ್ಮೋಸ್ಟ್ ಸ್ವಲ್ಪ ಜನ ಕೇಳಿದರು blouse cutting and stitching video ಮಾಡಿ ತೋರಿಸಿ ಅಂತ. ಸೊ ಬೇರೆ ವೀಡಿಯೋಸ್ ಬ್ಲಾಗ್ಸ್ ಮಾಡಿದ್ರೆ ನಾನು ಬ್ಯುಸಿ ಆಗಿಬಿಡ್ತೀನಿ. ಸೊ ಇದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ದು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ಕಮ್ಮಿಂಗ್ ಡೇಸ್ ನಾನು ಪಕ್ಕಾ ಅದನ್ನು ಶೂಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ತುಂಬ ಈಸಿ ಇದೆ ಕಟ್ಟಿಂಗ್ಸು. ಸೊ ನಾನು ಈಗ ಆನ್ಲೈನಲ್ಲಿ ಬೇರೆ ಕ್ಲಾಸಸ್ ಎಲ್ಲ ನೋಡಿದಾಗ ನಂಗೆ ಇನ್ನೂ ತುಂಬ ಇಂಟ್ರೆಸ್ಟ್ ಬರ್ತೈತೆ. ಮೀನ್ಸ್ ಈಗ ಬ್ಲೌಸ್ ಒಂದೆಲ್ಲ ಡಿಫ್ರೆಂಟ್ ಸ್ಟೈಲ್ ಆಫ್ ಡ್ರೆಸ್ಸಸ್ ಎಲ್ಲ ನಾನು ಲರ್ನ್ ಮಾಡಬೇಕು, ಕಲಿಬೇಕು ಅಂತ ತುಂಬ ಆಸೆ ಆಗ್ತೈತೆ. ಸೊ ನೋಡೋಣ, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಮಾಡ್ಕೊಬೇಕು. ಸೊ ಬನ್ನಿ, ಈಗ ಬ್ಲೌಸ್ನ ಬೇಗ ಬೇಗ ಸ್ಟಿಚ್ ಮಾಡಿಬಿಡೋಣ. ಆಲ್ಮೋಸ್ಟ್ ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಟೂ ಟು ತ್ರೀ ಅವರ್ಸ್ ತೊಗೊತೀನಿ, ಕಂಟಿನ್ಯೂಸ್ ಕುತ್ಕೊಂಡು ಮೊಬೈಲ್ ಇಟ್ಕೊಂಡು ಅದು ಇದು ಮಾಡಿದ್ರೆ. Then ಇಲ್ಲಾಂದರೆ ಒಂದಿನಕ್ಕೆ ಒಂದು ಬ್ಲೌಸ್ ಹೊಲಿತೀನಿ. ಸೊ ಈಗ ಸೀಬೆಹಣ್ಣಿದೆ, ಇದನ್ನು ತಿನ್ಕೊತ ಇವಾಗ ಬ್ಲೌಸ್ ಸ್ಟಿಚ್ ಮಾಡೋಣ ಬನ್ನಿ.
ಬ್ಲೌಸ್ ಎಲ್ಲ ಸ್ಟಿಚ್ ಆಯಿತು. ಇವಾಗ ಅಲ್ಲೇ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಾಗ ಬಂತು. ಸೊ ಈಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಫುಲ್ಲು ಫ್ರೆಶ್ ಆಗಿದ್ದೀನಿ ಇವಾಗ. ಸೊ ಬ್ಲೌಸ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ರೈಟ್, ಅಂದರೆ ಇದು ನಾರ್ಮಲ್ ಬ್ಲೌಸೇ, ಅಷ್ಟು ಡಿಸೈನ್ ಬ್ಲೌಸ್ ಆ ಥರ ಏನಿಲ್ಲ, ನಾರ್ಮಲ್ ಬ್ಲೌಸೇ. ಬ್ಲೌಸು ನಾರ್ಮಲ್ ಬ್ಲೌಸ್ ಸ್ಟಿಚ್ ಆಗಿದೆ. ಸೊ ಇದು ಸೇರಿ ಇನ್ನು ಎರಡು ಬ್ಲೌಸ್ಗೆ ನಾನು ಹುಕ್ ಹಾಕಬೇಕು. ಸೊ ಈಗ ಪೂಜೆ ಮಾಡಿಬಿಟ್ಟು ಅಡುಗೆಗೆ ಏನಂತ ನೋಡಿಬಿಟ್ಟು ಹುಕ್ ಹಾಕ್ತೀನಿ. ಸೊ ಬನ್ನಿ, ಇವತ್ತಿನ ಇನ್ನೇನು ಜಶ್ವಿ ಕೂಡ ಬರೋ ಟೈಮ್ ಆಯಿತು. ಸೊ ಅವಳು ಬಂದ ತಕ್ಷಣ ಅಮ್ಮ ಅಮ್ಮ ಅಂತ ಕಿರ್ಚ್ಕೊತಾಳೆ ಬೈಕಲ್ಲಿ ಬಂದಾಗ. ಸೊ ಕಾರಲ್ಲಿ ಬಂದಾಗ ಹೇಗೆ ರಿಯಾಕ್ಟ್ ಮಾಡ್ತಾಳೆ ನೋಡೋಣ. ಸೊ ಅದಕ್ಕೂ ಮುಂಚೆ ಈಗ ದೇವ್ರಿಗೆ ದೀಪ ಅಂಟಿಸ್ಬಿಟ್ಟು ಇನ್ನು ನೆಕ್ಸ್ಟ್ ಅಡುಗೆ ಕೆಲಸ ನೋಡ್ಕೊಳ್ಳೋಣ ಬನ್ನಿ. ಇವತ್ತು ಏನು ಸ್ಪೆಷಲ್ ಆಗುತ್ತೆ ನೋಡ್ಬೇಕು, ಇನ್ನೂ ಡಿಸೈಡ್ ಆಗಿಲ್ಲ ಇವತ್ತು ಅಡುಗೆ. ನಾನೇನೋ ತುಂಬ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೆ ಜಶ್ವಿ ಬರ್ತಾಳೆ, ಅವಳು ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ಅದನ್ನೆಲ್ಲ ವೀಡಿಯೋ ಮಾಡಬೇಕು ಅಂತ. ಬಟ್ ಏನು ಮಾಡಲಿ, ನನ್ನ ಫೋನ್ ಕೈ ಕೊಡ್ತು. ಜಶ್ವಿ ನಾನು ಅಮ್ಮನ ಮನೇಲಿ ಇದ್ದಾಗ ಫೋನ್ನ ಕೆಳಗಡೆ ಬೀಳಿಸಿ ಒಡೆದಾಕ್ಬಿಟ್ಟಿದ್ಲು. ಸೊ ಫುಲ್ ಡಿಸ್ಪ್ಲೇ ಹೋಗಿತ್ತು. ಡಿಸ್ಪ್ಲೇನ ನಾನು ರಿಪೇರ್ ಮಾಡಿಸಿದೆ. ಅದು ಮಾಡಿಸಿದ್ರು ಕೂಡ ನನಗೆ ಕೈ ಕೊಡ್ತಾಯಿತ್ತು. ಹಾಫ್ ಆನ್ ಅವರ್ ಆದರೂ ಆನ್ ಆಗ್ತಾಯಿರಲಿಲ್ಲ, ಹಂಗಾಗ್ತಾಯಿತ್ತು. ಸೊ ತೋರಿಸಿದ್ಕೆ ಏನಾಗಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. Then ಇದೇ ಫಸ್ಟ್ ಟೈಮು ನನಗೆ ಅದು ಡಿಸ್ಪ್ಲೇ ಒನ್ ಅವರಷ್ಟು ನನಗೆ ಆನೇ ಆಗಲಿಲ್ಲ ಅಂತ ಅಂದ್ಕೊಂಡೆ. ನೋಡಿದ್ರೆ ಮಾರ್ನಿಂಗ್ ಆನ್ ಆಯಿತು. ಫೋನ್ ಇಲ್ಲ ಅಂತ ಹೇಳಿದ್ರೆ ನಮಗೆ ಕೈ ಕಾಲೇ ಆಡಲ್ಲ, ಹಂಗಾಗಿ ತುಂಬ ಬೇಜಾರಾಯಿತು. ಅದಾದಮೇಲೆ ಯಾವಾಗ ಬೆಳಗ್ಗೆ ಒಂಬತ್ತು ಮುಕ್ಕಾಲಿಗೆ ಫೋನ್ ರೆಡಿ ಆಯಿತು, ಎಲ್ಲಿಲ್ಲದ ಖುಷಿ ಮಾತ್ರ. ಸೊ ಸಡನ್ ಎಲ್ಲಿಗೆ ಹೊರಟಿದ್ದೀವಿ ಅಂದ್ಕೊಂಡ್ರೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಜಶ್ವಿಗೆ ಡ್ಯಾನ್ಸ್ ಕ್ಲಾಸ್ ಇತ್ತು, ಹಾಗೆ ಅವಳಿಗೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು ಅಂತ ಹೇಳಿ ನಾವು ಕೂಡ ಕೆ ಆರ್ ನಗರಕ್ಕೆ ಹೊರಟ್ವಿ. ಡೈರೆಕ್ಟ್ ನಮ್ಮೂರಿಂದ ಬಸ್ ಇಲ್ಲದೆ ಇರೋ ರೀಸನಿಂದ ಬನ್ನಿಕುಪ್ಪೆಗೆ ಹೋಗಿ then ಬಿಳ್ಕೆರೆಗೆ ಹೋಗಿ ಅದಾದಮೇಲೆ ಕೆ ಆರ್ ನಗರಕ್ಕೆ ಹೋದೆ. ಅಷ್ಟರಲ್ಲಿ ಅಪ್ಪರು ಕೂಡ ಬಂದಿದ್ದರು, ಮನೆಗೆ ಹೋದ್ವಿ. ಹೋದ ತಕ್ಷಣ ಆಲ್ರೆಡಿ ಒನ್ ಓ ಕ್ಲಾಕ್ ಅಷ್ಟಾಗಿತ್ತು. ಅಪ್ಪ ಊಟ ತೊಗೊಂಡೋಗ್ಬೇಕು ಮನೆಗೆ ಅಂತ ಹೇಳಿದ್ರು. So after a long time ನಮ್ಮ ಮನೇನೂ ನೋಡ್ದಂಗೆ ಆಗುತ್ತೆ, ಸೊ ಇವಾಗ ಎಲ್ಲಿವರೆಗೆ ಕನ್ಸ್ಟ್ರಕ್ಟ್ ನಾ ಮಾಡಿದ್ದಾರೆ ಅಂತ ನೋಡೋಂಗಾಗುತ್ತೆ ಅಂದ್ಬಿಟ್ಟು ಊಟ ಕೊಟ್ಟಾದಮೇಲೆ ನಾವು ಜಶ್ವಿ ಸ್ಕೂಲ್ ಹತ್ರ ಹೋಗಿದ್ವಿ. ಅಲ್ಲೆಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇದು ನನ್ನ ಫ್ರೆಂಡ್ ಮೋಹನ ಅಂತ. ಸೊ ಅವಳು, ನಾನು, ಜಶ್ವಿ ಮೂರು ಜನ ಕೂಡ ಐಸ್ ಮ್ಯಾಜಿಕ್ ಹೋಗಿದ್ವಿ. ತುಂಬ ದಿನ ಕೂಡ ಆಗಿತ್ತು ನಾವು ಐಸ್ ಮ್ಯಾಜಿಕ್ ಹೋಗಿ. ಹಾಗಾಗಿ ಜಶ್ವಿ ಅಮ್ಮ ಹೋಗೋಣ ಹೋಗೋಣ ಅಂತ ಹೇಳಿದ್ಲು, ಹಾಗಾಗಿ ಹೋದ್ವಿ. ಬಟ್ ಸಿರಿನ ಕರ್ಕೊಂಡು ಬಂದಿರಲಿಲ್ಲ ಅವಳು, because ನಾವು ಈ ಥರ ಐಸ್ ಮ್ಯಾಜಿಕ್ ಹೋಗ್ತೀವಿ ಅಂತ ಪ್ಲ್ಯಾನೇ ಇರಲಿಲ್ವಲ್ಲ ಅಂತೇಳಿ. Then ಅದಾದಮೇಲೆ ಜಶ್ವಿನ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗಿ ಅಲ್ಲಿಂದ ಬರಬೇಕಾದ್ರೆ ಅವಳಿಗೆ ಮಸಾಲೆ ಕೊಡಿಸ್ಕೊಂಡು ಮತ್ತೆ ನಾವು ಊರಿಗೆ ಹೋದ್ವಿ.
ಇದಾಗಿತ್ತು ನನ್ನ ಡೈಲಿ ವ್ಲಾಗ್ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope
so
subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್
ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ
ದಯವಿಟ್ಟು ಕಮೆಂಟ್ನ ಮಾಡಿ.
ಮಾಡ್ತಾ ಇದ್ದೀನಿ.
ಹಾಗೆ.
Thank you for watching. See in the next video.